ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನು ಕೇಶವ್ ಪ್ರಸಾದ್. ವೀಕ್ಷಕರೇ, ಭಾರತದ ಸ್ಟಾಕ್ ಮಾರ್ಕೆಟ್ನಲ್ಲಿ ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಅಥವಾ Foreign Institutional Investors ಕಳೆದ ಮೂವತ್ತ ಮೂರು ದಿನಗಳಲ್ಲಿ, ಅಂದರೆ ಫೆಬ್ರವರಿ ಹದಿನಾಲ್ಕರ ತನಕ ಒಂದು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಷೇರುಗಳನ್ನು ಮಾರಾಟ ಮಾಡುವ ಮೂಲಕ ಭಾರೀ ಸುದ್ದಿಯಲ್ಲಿದ್ದಾರೆ. ಒಂದರ್ಥದಲ್ಲಿ ಮಾರುಕಟ್ಟೆಗೆ ಖಳನಾಯಕರಾಗಿದ್ದಾರೆ. ಮತ್ತೊಂದು ಕಡೆ ದೇಶೀಯ ಸಾಂಸ್ಥಿಕ ಹೂಡಿಕೆದಾರರು ಅಥವಾ Domestic Institutional Investors ನಿರಂತರವಾಗಿ ಹೂಡಿಕೆ ಮಾಡ್ತಾ ಮಾರುಕಟ್ಟೆಯ ಆಪದ್ಬಾಂಧವರಾಗಿ ಹೊರಹೊಮ್ಮಿದ್ದಾರೆ. ಹಾಗಾದರೆ ಯಾರಿವರು ಎಫ್ ಐ ಐ, ಯಾರಿವರು ಡಿ ಐ ಐ? ಭಾರತದ ಸ್ಟಾಕ್ ಮಾರ್ಕೆಟ್ನಲ್ಲಿ ಇವೆರಡೂ ಬಣಗಳ ಪ್ರಭಾವ ಏನು? ಎಫ್ ಐ ಐಗಳು ಷೇರುಗಳನ್ನು ವ್ಯಾಪಕವಾಗಿ ಮಾರ್ತಾ ಇದ್ರೆ ಅಷ್ಟೇ ಉತ್ಸಾಹದಲ್ಲಿ ಡಿ ಐ ಐಗಳು ಖರೀದಿಸ್ತಾ ಇರೋದು ಯಾಕೆ? ಈ ವರ್ಷದ ಅಂತ್ಯಕ್ಕೆ Nifty ಮತ್ತೆ ಇಪ್ಪತ್ತ ಐದು ಸಾವಿರ ಅಂಕಗಳ ಮೈಲುಗಲ್ಲನ್ನು ಮುಟ್ಟಲಿದೆಯೇ? ಈ ಎಲ್ಲ ಮಹತ್ವದ ಪ್ರಶ್ನೆಗಳಿಗೆ ಈ ಎಪಿಸೋಡ್ನಲ್ಲಿ ಉತ್ತರವನ್ನು ನೋಡೋಣ. ಮೊದಲನೇದಾಗಿ ಎಫ್ ಐ ಐಗಳಿಂದಾಗಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಏನಾಯಿತು ಎಂಬುದನ್ನು ತಿಳಿಯೋಣ. ಕಳೆದ ವರ್ಷ ಸೆಪ್ಟೆಂಬರ್ನಿಂದಲೇ ಈ ಎಫ್ ಐ ಐಗಳು ಷೇರುಗಳನ್ನು ಮಾರಾಟ ಮಾಡಿ ಲಾಭ ಮಾಡಿಕೊಳ್ಳಿಕ್ಕೆ ಶುರು ಮಾಡಿದರು. ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಸೆಪ್ಟೆಂಬರ್ ಬಳಿಕ ಒಟ್ಟು ಎರಡು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದ ಷೇರುಗಳನ್ನು ಇವರು ಮಾರಾಟ ಮಾಡಿದ್ದಾರೆ. ಇದರ ಪರಿಣಾಮ Sensex ಹತ್ತು ಪರ್ಸೆಂಟ್ ಇಳಿಕೆಯಾಗಿದೆ. ಬ್ರಾಡರ್ ಇಂಡೆಕ್ಸ್ಗಳಾದ B S E mid cap ಹತ್ತೊಂಬತ್ತು ಪರ್ಸೆಂಟ್ ಮತ್ತು B S E small cap ಇಪ್ಪತ್ತ ಒಂದು ಪರ್ಸೆಂಟ್ ಇಳಿಕೆಯಾಗಿದೆ. Nifty ಈಗ ಇಪ್ಪತ್ತ ಎರಡು ಸಾವಿರದ ಒಂಬೈನೂರ ನಲವತ್ತೈದು ಅಂಕಗಳ ಮಟ್ಟದಲ್ಲಿ ಇದ್ರೆ Sensex ಎಪ್ಪತ್ತ ಐದು ಸಾವಿರದ ಒಂಬೈನೂರ ಅರವತ್ತ ಏಳು ಅಂಕಗಳ ಲೆವೆಲ್ನಲ್ಲಿದೆ. ಅಮೆರಿಕದಲ್ಲಿ ನೂತನ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಅವರು ಅಧಿಕಾರ ಸ್ವೀಕರಿಸಿದ ಬಳಿಕ ಚೀನಾ, ಕೆನಡಾ, ಮೆಕ್ಸಿಕೋ ಮತ್ತು ಭಾರತವನ್ನು ಒಳಗೊಂಡಿರುವ ಬ್ರಿಕ್ಸ್ ರಾಷ್ಟ್ರಗಳು ಹಾಗೂ ಐರೋಪ್ಯ ಒಕ್ಕೂಟದಲ್ಲಿರುವ ದೇಶಗಳ ವಿರುದ್ಧ ಟಾರಿಫ್ ವಾರನ್ನು ಅನೌನ್ಸ್ ಮಾಡಿದ್ದಾರೆ. ಹೀಗಾಗಿ ಜಾಗತಿಕ ಮಾರುಕಟ್ಟೆಯಲ್ಲಿ ಒಂದು ರೀತಿಯ ಅನ್ಸರ್ಟನಿಟಿ ಅಥವಾ ಅನಿಶ್ಚಿತತೆ ಉಂಟಾಗಿದೆ. ಸಾಮಾನ್ಯವಾಗಿ ಗ್ಲೋಬಲ್ ಮಾರ್ಕೆಟ್ನಲ್ಲಿ ಅನಿಶ್ಚಿತತೆ ಉಂಟಾದಾಗ ವಿದೇಶಿ ಹೂಡಿಕೆದಾರರು ತಮ್ಮ ಸ್ವಸ್ಥಾನಕ್ಕೆ ಮರಳುತ್ತಾರೆ. ಈಗ ಅಮೆರಿಕಕ್ಕೆ ಮುಖ್ಯವಾಗಿ ವಾಪಸ್ ಆಗ್ತಾ ಇದ್ದಾರೆ. ಒಂದು ವೇಳೆ ಟ್ರಂಪ್ ಅವರು ರಷ್ಯಾ ಉಕ್ರೇನ್ ಬಿಕ್ಕಟ್ಟನ್ನು ಬಗೆಹರಿಸಿದ್ರೆ, ಚೀನಾ ಜೊತೆಗೆ ವಾಣಿಜ್ಯ ಸಮರವನ್ನು ಇತ್ಯರ್ಥಪಡಿಸಿದ್ರೆ ಎಫ್ ಐ ಐಗಳು ಮತ್ತೆ ಭಾರತದ ಮಾರುಕಟ್ಟೆಗೆ ಹಿಂತಿರುಗುವ ಸಾಧ್ಯತೆ ಕೂಡ ಇದೆ. ಎಫ್ ಐ ಐಗಳು ಕೇವಲ ಭಾರತದಿಂದ ಮಾತ್ರ ಹೋಗ್ತಾ ಇಲ್ಲ. ಬ್ರೆಜಿಲ್, ಇಂಡೋನೇಷ್ಯಾ, ಮಲೇಷ್ಯಾ, ಫಿಲಿಪೀನ್ಸ್, ದಕ್ಷಿಣ ಕೊರಿಯಾ, ತೈವಾನ್, ವಿಯೆಟ್ನಾಂ ಇತ್ಯಾದಿ ಪ್ರಗತಿಶೀಲ ಮಾರುಕಟ್ಟೆಗಳಿಂದ ಕೂಡ ಹೂಡಿಕೆಯನ್ನು ಹಿಂತೆಗೆದುಕೊಳ್ತಾ ಇದ್ದಾರೆ. ಆದರೆ ಎಫ್ ಐ ಐಗಳು ಬದಲಾಗ್ತಾ ಇರುವಂಥ ಪರಿಸ್ಥಿತಿಯಲ್ಲಿ ತಮ್ಮ ಹೂಡಿಕೆಯ ಲಾಭ, ಸೇಫ್ಟಿ ಎರಡನ್ನೂ ಮೈಂಡಲ್ಲಿ ಇಟ್ಕೊಂಡು ಸ್ವಸ್ಥಾನಕ್ಕೆ ಮರಳ್ತಾ ಇದ್ದಾರೆ.
ಅಮೆರಿಕದ ಬಾಂಡ್ಗಳಲ್ಲಿ ಸಿಗುವ ಆದಾಯವೇ ಸಾಕು ಎಂಬಂತಹ ಒಂದು ನಿರ್ಧಾರಕ್ಕೆ ಎಫ್ ಐ ಐಗಳು ಬರ್ತಾ ಇದ್ದಾರೆ. ಎಮರ್ಜಿಂಗ್ ಮಾರುಕಟ್ಟೆಯಿಂದ ಹೂಡಿಕೆಯನ್ನು ಹಿಂತೆಗೆದುಕೊಳ್ತಾ ಇದ್ದಾರೆ. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ ಸುದ್ದಿಗೋಷ್ಠಿಯಲ್ಲಿ ಪತ್ರಕರ್ತರು ಎಫ್ ಐ ಐಗಳು ಭಾರತದಿಂದ ನಿರ್ಗಮಿಸ್ತಾ ಇರೋದ್ರ ಬಗ್ಗೆ ಒಂದು ಪ್ರಶ್ನೆಯನ್ನು ಕೇಳಿದಾಗ, ಮಾರುಕಟ್ಟೆಯಲ್ಲಿ ಪ್ರಾಫಿಟ್ ಬುಕ್ ಮಾಡಿಕೊಳ್ಳಲು ಎಫ್ ಐ ಐಗಳು ಶೇರ್ಗಳನ್ನು ಮಾರ್ತಾ ಇದ್ದಾರೆ. ಭಾರತೀಯ ಮಾರುಕಟ್ಟೆ ಮತ್ತು ಇಕಾನಮಿಯು ಈಗ ಹೂಡಿಕೆದಾರರಿಗೆ ಉತ್ತಮವಾದ ಲಾಭವನ್ನು ಕೊಡ್ತಾ ಇದೆ, ಆದ್ದರಿಂದ ಹೂಡಿಕೆ ನಡೀತಾ ಇದೆ, ಪ್ರಾಫಿಟ್ ಬುಕಿಂಗ್ ಕೂಡ ನಡೀತಾ ಇದೆ ಅಂತ ಸಚಿವೆ ನಿರ್ಮಲಾ ಸೀತಾರಾಮನ್ ವಿವರಿಸಿದ್ದಾರೆ. ಭಾರತದ ಇಕಾನಮಿಯು ಶೇರ್ ಮಾರುಕಟ್ಟೆಯಲ್ಲಿ ಹೂಡಿಕೆದಾರರಿಗೆ ಲಾಭವನ್ನು ಕೊಡ್ತಾ ಇದೆ ಅನ್ನೋದಕ್ಕೆ ಸಾಕ್ಷಿ ಯಾವುದಪ್ಪ ಅಂತಂದ್ರೆ, ದೇಶೀಯ ಸಾಂಸ್ಥಿಕ ಹೂಡಿಕೆದಾರರು ಅಥವಾ ಡಿ ಐ ಐಗಳು ನಿರಂತರವಾಗಿ ಮಾಡ್ತಾ ಇರುವಂಥ ಹೂಡಿಕೆ. ಮೊದಲೆಲ್ಲ ಏನಾಗ್ತಾ ಅಂದ್ರೆ ಎಫ್ ಐ ವಿಗಳದ್ದೇ ಒಂದು ಮಾರುಕಟ್ಟೆಯಲ್ಲಿ ಕಾರ್ಬಾರ್ ಇತ್ತು, ಈಗಲೂ ಇಲ್ಲ ಅಂತಲ್ಲ, ಆದರೆ ಈ ಹಿಂದೆ ಅವರೊಬ್ಬರದ್ದೇ ಆಟ ಎನ್ನುವಂಥ ಪರಿಸ್ಥಿತಿ ಇತ್ತು. ಈ ಏಕಸ್ವಾಮ್ಯ ಈಗ ಬದಲಾಗ್ತಾ ಇದೆ. ಈ ಇಂಟ್ರೆಸ್ಟಿಂಗ್ ಬೆಳವಣಿಗೆಯನ್ನ ಭಾರತೀಯ ಹೂಡಿಕೆದಾರರು ಯಾವತ್ತೂ ಗಮನಿಸಬೇಕು. ಈಗ ಒಂದು ಕಡೆ ಎಫ್ ಐ ಐಗಳು ಶೇರ್ಗಳನ್ನು ಮಾರಾಟ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಡಿ ಐ ಐಗಳು ಖರೀದಿ ಮಾಡ್ತಾ ಇದ್ದಾರೆ. ಇಲ್ಲದೆ ಹೋಗ್ತಿದ್ರೆ ಇವತ್ತು Sensex ಮತ್ತು Nifty ಭಯಾನಕವಾಗಿ ಕುಸಿದು ಬೀಳ್ತಾ ಇತ್ತು. ಆದರೆ ಅದು ಹಾಗೆ ಆಗಿಲ್ಲ. ಹತ್ತರಿಂದ ಹದಿನೈದು ಪರ್ಸೆಂಟ್ ಕರೆಕ್ಷನ್ ಬಹಳ ಸಾಮಾನ್ಯ ಅಂತ ತಜ್ಞರು ಇತಿಹಾಸದ ಅಂಕಿ ಅಂಶಗಳನ್ನು ಆಧರಿಸಿ ಹೇಳ್ತಾ ಇದ್ದಾರೆ. ಡಿ ಐಗಳ ಪ್ರಬಲವಾದ ಹೂಡಿಕೆಗೆ ಕಾರಣ ಏನಂತಂದ್ರೆ, ಜನ ಮ್ಯೂಚುವಲ್ ಫಂಡ್ಗಳ ಮೂಲಕ ಷೇರು ಮಾರುಕಟ್ಟೆಗೆ ಭರ್ಜರಿಯಾಗಿ ಹೂಡಿಕೆಯನ್ನು ಮುಂದುವರಿಸುವಂಥದ್ದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಕ್ಟೋಬರ್ನಲ್ಲಿ ಮ್ಯೂಚುವಲ್ ಫಂಡ್ ಸಿಪ್ ಮೂಲಕ ಸ್ಟಾಕ್ ಮಾರ್ಕೆಟ್ಗೆ ಇಪ್ಪತ್ತ ಐದು ಸಾವಿರ ಕೋಟಿ ರೂಪಾಯಿ ಹೂಡಿಕೆ ಹರಿದು ಬಂದಿತ್ತು. ಗಮನಿಸಿ, ಎಫ್ ಐ ಐಗಳು ಹೂಡಿಕೆಯನ್ನು ಹಿಂತೆಗೆದುಕೊಳ್ತಾ ಇದ್ರೂ ಡಿ ಐ ಐಗಳ ಉತ್ಸಾಹ ಕಡಿಮೆ ಆಗಿಲ್ಲ. ಈ ವರ್ಷ ಜನವರಿಯಲ್ಲಿ ಮ್ಯೂಚುವಲ್ ಫಂಡ್ ಸಿಪ್ ಮೂಲಕ ಇಪ್ಪತ್ತ ಆರು ಸಾವಿರದ ನಾನ್ನೂರ ಐವತ್ತೊಂಬತ್ತು ಕೋಟಿ ರೂಪಾಯಿಗಳ ಹೂಡಿಕೆ ಹರಿದು ಬಂದಿದೆ. ಡಿಸೆಂಬರ್ಗೆ ಹೋಲಿಸಿದ್ರೆ ಜನವರಿಯಲ್ಲಿ ಸಿಪ್ ಹೂಡಿಕೆ ಸ್ವಲ್ಪ ಕಡಿಮೆ ಆಗಿದೆ. ಹೀಗಿದ್ರೂ ಕೂಡ ದೇಶೀಯ ಹೂಡಿಕೆದಾರರ ಉತ್ಸಾಹ ಕಡಿಮೆ ಆಗಿಲ್ಲ. ಮುಖ್ಯವಾಗಿ ಲಾರ್ಜ್ ಕ್ಯಾಪ್ ಆಧಾರಿತ ಮ್ಯೂಚುವಲ್ ಫಂಡ್ ಸ್ಕೀಮ್ಗಳಿಗೆ ಹೆಚ್ಚಿನ ಹೂಡಿಕೆ ಹರಿದು ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತ ಒಂದರ ಅಂಕಿಅಂಶಗಳ ಪ್ರಕಾರ ಡಿ ಐ ಐಗಳು ಭಾರತೀಯ ಶೇರ್ ಮಾರುಕಟ್ಟೆಯಲ್ಲಿ ಒಂದು ಲಕ್ಷದ ಎಂಬತ್ತ ಆರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಒಟ್ಟು ಹೂಡಿಕೆಯನ್ನು ಮಾಡಿದ್ದಾರೆ. ಹೀಗಾಗಿ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಡಿ ಐ ಐಗಳ ಪಾಲು ಹದಿನಾರು ಪಾಯಿಂಟ್ ಒಂಬತ್ತು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಮತ್ತೊಂದು ಕಡೆ ಎಫ್ ಐ ಐಗಳ ಪಾಲು ಹದಿನೇಳು ಪಾಯಿಂಟ್ ಎರಡು ಮೂರಕ್ಕೆ ಇಳಿಕೆಯಾಗಿದೆ. ಒಂಥರ ಒಂದು ಆಲ್ಮೋಸ್ಟ್ ಫಿಫ್ಟಿ ಫಿಫ್ಟಿ ಗೇಮ್ ಥರ ಇದೆ. ಹಾಗಾದರೆ ಯಾರಿವರು ಡಿ ಐಗಳು, ಯಾರಿವರು ಎಫ್ ಐ ಐಗಳು ನೋಡೋಣ. ಸ್ಟಾಕ್ ಮಾರ್ಕೆಟ್ನಲ್ಲಿ ಸಾಂಸ್ಥಿಕ ಹೂಡಿಕೆದಾರರು ಅಥವಾ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಪ್ರಮುಖ ಪ್ರಭಾವ ಬೀರ್ತಾರೆ. ರಿಟೇಲ್ ಹೂಡಿಕೆದಾರರಿಗಿಂತ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆಯನ್ನು ಇವರು ಮಾಡ್ತಾರೆ ಮತ್ತು ಪ್ರಾಫಿಟ್ ಬುಕ್ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲೇ ಮಾಡ್ತಾರೆ. ಆದ್ದರಿಂದ ಇವರ ನಡೆಗಳು ಸ್ಟಾಕ್ ಮಾರ್ಕೆಟ್ ಮೇಲೆ ಪ್ರಭಾವ ಬೀರುತ್ತೆ.
ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗೆ ಉದಾಹರಣೆ ಹೇಳೋದಿದ್ರೆ ಬ್ಯಾಂಕ್ ಇರ್ಬೋದು, ಮ್ಯೂಚುವಲ್ ಫಂಡ್ ಕಂಪ್ನಿಗಳು, ಹೆಡ್ಜ್ ಫಂಡ್ಗಳು, ಇನ್ಶೂರೆನ್ಸ್ ಕಂಪ್ನಿಗಳು, ಪೆನ್ಷನ್ ಫಂಡ್ಗಳು, ವೆಂಚರ್ ಕ್ಯಾಪಿಟಲ್ ಫಂಡ್ಗಳು ಮತ್ತು ಎಂಡೋಮೆಂಟ್ಗಳಾಗಿದೆ. ಈ ಸಂಸ್ಥೆಗಳು ಷೇರು, ಬಾಂಡ್ ಮತ್ತು ಇತರ ಇನ್ವೆಸ್ಟ್ಮೆಂಟ್ ಅಸೆಟ್ಗಳಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡುತ್ತೆ. ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗಳಲ್ಲಿ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಮತ್ತು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಎಂಬ ಎರಡು ವಿಭಾಗ ಇದೆ. ಹೆಸರೇ ಸೂಚಿಸುವ ಹಾಗೆ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಥವಾ ದೇಶೀಯ ಸಾಂಸ್ಥಿಕ ಹೂಡಿಕೆದಾರರು ಯಾರಪ್ಪ ಅಂತಂದರೆ ನಮ್ಮ ದೇಶದಲ್ಲೇ ಆಗಿರುವ ಸಾಂಸ್ಥಿಕ ಹೂಡಿಕೆದಾರರು. ನಮ್ಮ ದೇಶದ ಬ್ಯಾಂಕ್ಗಳು, ನಮ್ಮ ದೇಶದ ಮ್ಯೂಚುವಲ್ ಫಂಡ್ಗಳು, ಪೆನ್ಷನ್ ಫಂಡ್ಗಳು, ವಿಮೆ ಕಂಪನಿಗಳು ಇವೆಲ್ಲ ಕೂಡ ಷೇರು ಮಾರುಕಟ್ಟೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳನ್ನು ಇನ್ವೆಸ್ಟ್ ಮಾಡಿವೆ. ಡಿ ಐಗಳಿಗೆ ಉದಾಹರಣೆ ಹೇಳೋದಿದ್ರೆ I C I C I bank, H D F C bank, S B I, Kotak Mahindra bank, ವಿಮೆ ಕಂಪನಿಗಳಾದ Bajaj Allianz life insurance, L I C, H D F C life insurance, S B I life insurance, mutual fund ವಲಯದ I C I C I Prudential mutual fund, Tata mutual fund, H D F C mutual fund, Nippon mutual fund, ಹೀಗೆ ಅನೇಕ ಉದಾಹರಣೆಗಳಿದೆ. ಸರ್ಕಾರದ ಪೆನ್ಷನ್ ಸ್ಕೀಮ್ಗಳು ಕೂಡ ದೇಶೀಯ ಸಾಂಸ್ಥಿಕ ಹೂಡಿಕೆದಾರರಾಗಿದೆ. ನಿಮಗೆಲ್ಲ ಗೊತ್ತಿರ್ಬೋದು, ಇ ಪಿ ಎಫ್ ನೀವು ಕೇಳಿರ್ತೀರಾ. ಉದ್ಯೋಗಿಗಳಿಗೆ ಪಿ ಎಫ್ ನೀಡುವ ಎಂಪ್ಲಾಯೀಸ್ ಪ್ರಾವಿಡೆಂಟ್ ಫಂಡ್ ಆರ್ಗನೈಸೇಷನ್ ಕೂಡ ಈಗ ಭಾರತದ ಮಹತ್ವದ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಆಗಿದೆ. ಇದು ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ ಅಥವಾ ಇ ಟಿ ಎಫ್ ಮೂಲಕ ಸ್ಟಾಕ್ ಮಾರ್ಕೆಟ್ನಲ್ಲಿ ಬರೋಬ್ಬರಿ ಐವತ್ತ ಏಳು ಸಾವಿರ ಕೋಟಿ ರೂಪಾಯಿಗಳನ್ನು ಹೂಡಿಕೆ ಮಾಡಿದೆ. ಹೀಗಾಗಿ ಡಿ ಐ ಮತ್ತು ಎಫ್ ಐ ಐ ನಡುವಣ ವ್ಯತ್ಯಾಸವನ್ನು ನೀವು ಗಮನಿಸಬೇಕು. ಡಿ ಐಗಳು ಭಾರತದ ಕಂಪನಿಗಳಾಗಿದ್ದು ಇಲ್ಲಿನ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುತ್ತೆ. ಎಫ್ ಐ ಐಗಳು ವಿದೇಶಿ ಕಂಪನಿಗಳಾಗಿದ್ದು ಭಾರತದ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುತ್ತೆ. ಡಿ ಐಗಳು ಸಾಮಾನ್ಯವಾಗಿ ಹಲವಾರು ಅಸೆಟ್ಗಳಲ್ಲಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ. ಎಫ್ ಐ ಐಗಳು ಕೆಲವು ಸೆಕ್ಟರ್ಗಳಲ್ಲಿ ಅಲ್ಪಾವಧಿಯಿಂದ ಮಧ್ಯಮಾವಧಿಯ ತನಕ ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಹೋಗುತ್ತೆ. ಈ ವ್ಯತ್ಯಾಸವನ್ನು ಗಮನಿಸಬೇಕು. ಬೇಗ ಲಾಭ ಮಾಡುವಂಥದ್ದು ಅವುಗಳ ಉದ್ದೇಶ. ಎಫ್ ಐ ಐಗಳು ಭಾರತದ ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟ್ ಆಗಿರೋ ಕಂಪನಿಗಳ ಬಂಡವಾಳದ ಇಪ್ಪತ್ತ ನಾಲ್ಕು ಪರ್ಸೆಂಟ್ ತನಕ ಮಾತ್ರ ಇನ್ವೆಸ್ಟ್ ಮಾಡ್ಬೋದು. ಡಿ ಐಗಳಿಗೆ ಆ ಲಿಮಿಟ್ ಇಲ್ಲ. ಎರಡನೇದಾಗಿ, ಎಫ್ ಐ ಐಗಳು ಸ್ಟಾಕ್ ಮಾರ್ಕೆಟ್ಗೆ ಬಂಡವಾಳ ಹಾಕಿದಾಗ ಮತ್ತು ತೆಗೆದಾಗ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಏರಿಳಿತ ಆಗುತ್ತೆ. ಆದರೆ ಡಿ ಐಗಳು ನಿರಂತರವಾಗಿ ಮಾರುಕಟ್ಟೆಯಲ್ಲಿ ಇದ್ದಾಗ ಹಣಕಾಸು ಮಾರುಕಟ್ಟೆ ಅಂದರೆ ಸ್ಟಾಕ್ ಮಾರ್ಕೆಟಲ್ಲಿ ಒಂದು ರೀತಿಯ ಸ್ಟೆಬಿಲಿಟಿ, ಸ್ಥಿರತೆ ಉಂಟಾಗುತ್ತೆ. ಹೀಗಾಗಿ ಡಿ ಐ ಮತ್ತು ಎಫ್ ಐಗಳ ಬಗ್ಗೆ ತಿಳಿದುಕೊಂಡಷ್ಟು ರಿಟೇಲ್ ಹೂಡಿಕೆದಾರರಿಗೆ ಮಾರುಕಟ್ಟೆಯ ಏರಿಳಿತಗಳು ಯಾಕೆ ಉಂಟಾಗುತ್ತೆ ಎಂಬುದು ಟೆಕ್ನಿಕಲಿ ಅರ್ಥ ಆಗುತ್ತೆ. ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಪ್ರಶ್ನೆಗಳನ್ನು, ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ವ್ಯಾಪಕವಾಗಿ ತಿಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.